ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ನಿರಂತರವಾಗಿ ಹಿಂದೂಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ.
ಮಾಡ್ತೇನೆ.
ಅನ್ನೆಸೆಸರಿ ಇರಿಟೇಷನ್ಗಳು ಹಿಂದೂ ಸಮಾಜದ ಮೇಲೆ, ಸಂಘಟನೆ ಮೇಲೆ, ಕಾರ್ಯಕರ್ತರ ಮೇಲೆ. ಅದನ್ನು ಕೇಳಿದರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು, ಅವ್ರಿಗೆ ಜೈಲಿಗೆ ಹಾಕುವಂಥದ್ದು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈ ಘಟನೆಯಲ್ಲಿ ಹಿಂದೂ ಹುಡುಗಿಯನ್ನು ಯಾರು ಚುಡಾಯಿಸಿದ್ದಾರೆ ಅವರ ವಿರುದ್ಧ ಯಾರು ಬಸ್ನಲ್ಲಿ ನೋಡಿದವರು ಗಮನಿಸಿ ತುಂಬ ದಿವಸದಿಂದ ಅವರನ್ನು ಬೆದರಿಸಿ ಕರ್ಕೊಂಡು ತಿರುಗ್ತಾ ಇದ್ದಾರೆ. ನಮ್ಮ ಪ್ರಕಾರ ಇದು ಲವ್ ಜಿಹಾದ್ ಘಟನೆ. ಇದನ್ನು ಜಾಗ್ರತೆಯಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆವು. ಇದು ಲವ್ ಜಿಹಾದ್ ಉಪಯೋಗಿಸ್ತಾ ಇದ್ದಾರೆ, ಹಿಂದೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ತದೆ, ಮುಸಲ್ಮಾನ್ ಹುಡುಗರು ಆರಂಭದಲ್ಲಿ ಸ್ನೇಹ ಗಳಿಸ್ತಾರೆ, ಆಮೇಲೆ ಅವರನ್ನು ಕರ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ಸಹಿತ ಮನೆಯವರ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಘಟನೆ ಅಂತೇಳಿ ಹೇಳಿ ಅಬ್ಸರ್ವ್ ಮಾಡಿ ಕರೆದು ಬುದ್ಧಿ ಹೇಳಿದಾಗ ಯಾರು ಆ ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇದ್ದಾರೆ ಆ ಮುಸಲ್ಮಾನ್ ಹುಡುಗರನ್ನು ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದವರನ್ನೇ ಬಲಾತ್ಕಾರವಾಗಿ ಇವತ್ತು ಜೈಲಿಗೆ ಹಾಕಿದ್ದಾರೆ, ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ನಾವು ಹೇಳ್ತಾ ಇರುವಂಥದ್ದು ಈ ಲವ್ ಜಿಹಾದ್ ಯಾಕೆ ನಡೀತಾ ಇದೆ, ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆ ಇದೆ, ಇಂಥದ್ದು ಇಂಥ ಸಮಸ್ಯೆಗಳ ಹಿಂದೆ ಅಧ್ಯಯನ ಮಾಡಿ ಯಾರ್ಯಾರಿದ್ದಾರೆ ಅಂತ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಪ್ರಶ್ನೆ ಮಾಡಿದವರ ವಿರುದ್ಧ ತಗೊಳ್ಬೇಕಾದಂಥ ಒತ್ತಡ ಇಲಾಖೆ ಮೇಲಿದೆ. ನಾವು ಹಿಂದೂ ಸಮಾಜಕ್ಕೆ ಇಷ್ಟು ಅನ್ಯಾಯ ಆದಾಗ ಎಷ್ಟು ದಿವಸ ನೋಡ್ತಾ ಕೂತ್ಕೊಳ್ಳೋದು? ನಿಮಗೆ ಸಿಕ್ಕಾಪಟ್ಟೆ ಗೋಕಳ್ಳತನ ಆಗ್ತಾ ಇದೆ, ಗೋಹತ್ಯೆಗಳಾಗ್ತಾ ಇದೆ, ಕಳ್ಳತನಗಳಾಗ್ತಾ ಇದೆ. ಇದೆಲ್ಲದನ್ನು ಬಿಟ್ಟು ಈ ಹಿಂದೂ ಸಮಾಜದ ರಕ್ಷಣೆಗೆ ಯಾರು ನಿಲ್ತಾನೆ, ಯಾರು ಮಾತಾಡ್ತಾನೆ, ಅವನ ಮೇಲೆ ಬಲಾತ್ಕಾರವಾಗಿ ಕೇಸ್ ಮಾಡಿ ಬಂಧಿಸುವಂಥ ಕೆಲಸ ಇವತ್ತಾಗಿದೆ. ಸೊ ಈ ಘಟನೆಯನ್ನು ಖಂಡಿಸಿ ನಾವು ಅಹೋರಾತ್ರಿ ದಿಢೀರ್ ಕೂತ್ಕೊಳ್ತಾ ಇದ್ದೇವೆ ಪ್ರತಿಭಟನೆಗೆ. ಇದರಲ್ಲಿ ಎರಡು ನ್ಯಾಯ ಬೇಕು. ಅನ್ಯಾಯವಾಗಿ ಅವನ ಮೇಲೆ ಕೇಸಾಗಿದೆ, ನಮ್ಮ ಪ್ರಕಾರ ಅವರ ಪೇರೆಂಟ್ಸ್ನ ಪ್ರಕಾರ ಬಲಾತ್ಕಾರದ ಕೇಸಾಗಿದೆ, ಒತ್ತಾಯದಲ್ಲಿ ಕೇಸಾಗಿದೆ, ಒಂದನೇ ವಿಷಯ, ಅದು ತಪ್ಪು ಅನ್ನೋದು ಮೊದಲಾಗಬೇಕು. ಎರಡನೇ, ಆ ಹೆಣ್ಮಕ್ಳಿಗೆ ತೊಂದರೆ ಮಾಡ್ತಾ ಇದ್ದಂಥ ಮುಸಲ್ಮಾನ ಹುಡುಗರು ಯಾರಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇದು ಯಾಕೆ ಆಗ್ತಾ ಉಂಟು? ಸೊ ಈ ಘಟನೆ ಇಂಥದ್ದು ಹತ್ತಾರು ಘಟನೆಗಳನ್ನು ಅಲ್ಲಲ್ಲಲ್ಲಿ ಗಮನಕ್ಕೆ ಬಂದಿದೆ. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ನಿಧಾನಕ್ಕೆ ಈ ಪುಂಡ್ರು ಪೋಕರ್ಗಳ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ. ಈ ಎರಡು ವರ್ಷದಲ್ಲಿ ಗೋಹತ್ಯೆ ಜಾಸ್ತಿ ಆಗ್ತಾ ಉಂಟು ಯಾಕೆ? ಗೋ ಕಳ್ಳತನ ಜಾಸ್ತಿ ಆಗ್ತಾ ಉಂಟು ಯಾಕೆ? ಮನೆಗಳಿಗೆ ಬಂದು ತಲವಾರು ತೋರಿಸಿ ಗೋವನ್ನು ಕದ್ಕೊಂಡು ಹೋಗೋದಾಗ್ತಾ ಉಂಟು ಯಾಕೆ? ಇದೆಲ್ಲ ಆಗುವಾಗ ಇಲಾಖೆಯ ಬಗ್ಗೆ ಸಹಮತ ಇದೆ ನಮಗೆ, ಅವ್ರು ಒದ್ದಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ, ಕಾನೂನು ಪ್ರಕಾರ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಸರಿ. ಆದರೆ ಈ ಒತ್ತಡ ಯಾರಿಂದ? ಈಗ ಈ ಸಮಸ್ಯೆ ಆದಾಗ ಅದು ಏನು ಅಂತ ಗಮನಿಸೋದು ಬಿಟ್ಟು ನೇರ ಅವರ ರಕ್ಷಣೆ ಬಂದವರನ್ನ ರಾತ್ರೋರಾತ್ರಿ ಎತ್ಕೊಂಡು ಬಂದು ಅವನು ಮಾಡಿದ ಒಂದು ಸಮಾಜದ ಉಪಕಾರ, ಯಾರೋ ಒಂದು ಸಣ್ಣ ಹೆಣ್ಣು ಮಗುವನ್ನು ಯಾರೋ ಒಬ್ರು ಚುಡಾಯಿಸ್ತಿದ್ದಾರೆ ಅಂತ ಹೇಳುವಾಗ ಹೇಗೆ ಸಮಾಜ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗ್ತದೆ? ಹೋಗಿ ಅವರನ್ನು ಪ್ರಶ್ನೆ ಮಾಡಿದವರನ್ನೇ ರಾತ್ರೋರಾತ್ರಿ ಕರ್ಕೊಂಡು ಬಂದು ಜೈಲಿಗೆ ಕಳಿಸ್ತಾರೆ ಅಂತೇಳಿ ಆದರೆ ಯಾರ್ದು ಒತ್ತಡ ನಡೀತಾ ಇರೋದು? ಯಾರ ಸರ್ಕಾರ ನಡೀತಾ ಇರೋದು? ಪುಂಡ ಪೋಖರಿಗಳ ಪರವಾದಂಥ ಸರ್ಕಾರ, ಆಡಳಿತ ವ್ಯವಸ್ಥೆಗಳು ಬಂದರೆ ಹಿಂದೂಗಳ ರಕ್ಷಣೆ ಮಾಡುವವರು ಯಾರು? ಈ ಪ್ರಶ್ನೆ ನಮ್ಮದು ಸರ್ಕಾರಕ್ಕೂ ಇದೆ, ಪೊಲೀಸ್ ಇಲಾಖೆಗೂ ಇದೆ, ಹಿಂದೂ ಸಮಾಜಕ್ಕೂ ಇದೆ. ಇವತ್ತು ಹಿಂದೂ ಸಮಾಜ ಒಂದು ತೀರ್ಮಾನಕ್ಕೆ ಬರಬೇಕೀಗ, ಇಲ್ಲದೇ ಇದ್ದರೆ ಇದು ಆಗ್ತಾ ಹೋಗ್ತದೆ.
ನಾನು ಹೇಳೋದು, ಲವ್ ಜಿಹಾದ್ ಯಾವುದೇ ಬಲಾತ್ಕಾರದಿಂದ ಯಾರನ್ನೂ ಹಾರಿಸ್ಕೊಂಡು ಹೋಗುದಿಲ್ಲ. ನಮ್ಮಲ್ಲಿ ಮದುವೆಯಾದ ಹೆಣ್ಮಕ್ಳನ್ನು ಸಹಿತ ಹಾರಿಸ್ಕೊಂಡು ಹೋದದ್ದಿದೆ. ಕೇಳಿದ್ರೆ ಹೆಣ್ಮಕ್ಳು ಹೇಳ್ತಾರೆ, ನನಗೆ ಅವ್ರು ಇಷ್ಟ ಆಗಿದ್ದಾರೆ ಹೋಗ್ತಾರೆ ಅಂತೇಳಿ ಹೇಳ್ತಾರೆ. ಇಷ್ಟು ಬ್ರೈನ್ ವಾಶ್ ಮಾಡುವಂಥ ವ್ಯವಸ್ಥೆ ಅವರದ್ದು ಆಗ್ತಾ ಇದ್ರೆ ಅಲರ್ಟ್ ಆಗಬೇಕಾದ ಜವಾಬ್ದಾರಿ ಹಿಂದೂ ಸಮಾಜದಿದೆ. ಇದು ಹೀಗೆ ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಹೆಣ್ಮಕ್ಳನ್ನು ಕರ್ಕೊಳ್ಳೋದು? ಕರ್ಕೊಂಡು ಹೋದಾಗೆಲ್ಲ ನಾವು ಹೇಳಿದ್ದೇವೆ, ಅದು ಹುಡುಗಿಯ ತಪ್ಪು, ಅದು ಅವ್ರ ಮನೆಯವರ ತಪ್ಪು, ಅದು ಅವ್ರ ಅಪ್ಪ ಅಮ್ಮನ ತಪ್ಪು ಅಂತ. ಸರಿ, ಬೇರೆಯವ್ರ ಮನೆ ಹುಡುಗಿ ಆದಾಗ ಆಗ್ಬೋದು, ನಾಳೆ ನಮ್ಮನೆ ಹುಡುಗಿ ಆಗ್ತದೆ, ಹಾಗೆ ಎಲ್ಲಿ ಹೋಗುದು ನಾವು, ಯಾರ ಹತ್ರ ಕೇಳೋದು? ನೋಡಿ, ಹಿಂದೂ ಸಮಾಜದ್ದು ಸಮಸ್ಯೆ ಆಗ್ತಾ ಇದೆ, ಸರ್ಕಾರದ್ದು ಅದರ ಜವಾಬ್ದಾರಿ ಇದೆ, ಪೊಲೀಸ್ ಇಲಾಖೆಯದ್ದು ಇದೆ. ಇದೆಲ್ಲದರ ನಡುವೆ ಒನ್ ಸೈಡ್ ಹಿಂದೂಗಳನ್ನು ದಮನಿಸುವಂಥ ಈ ಪ್ರಯತ್ನ ಆಗ್ತಾ ಉಂಟು. ಅವನು ಉದ್ಯೋಗಿ, ಬಸ್ನಲ್ಲಿ ನೋಡಿದ್ದಾನೆ ಈ ರೀತಿ ಆ ಹೆಣ್ಣಿಗೆ ಹುಡುಗಿಗೆ ಕೈಗೆ ಕಚ್ಚುವಂಥದ್ದು, ನೋವು ಮಾಡುವಂಥದ್ದು ಆಗ್ತಾ ಇತ್ತು. ಅವನು ಪ್ರಶ್ನೆ ಮಾಡಿದ್ದಾನೆ, ಏನು ಮಾಡಬೇಕು? ಯಾವ ಸಮಾಜ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ತದೆ? ಅವನು ಪ್ರಶ್ನೆ ಮಾಡಿದ್ದು ಯಾವ ಇಲಾಖೆಯವ್ರು ಇರಲಿ, ಯಾವ ಸರ್ಕಾರದವ್ರು ಇರಲಿ, ನಾಳೆ ಅವರ ಮಕ್ಕಳನ್ನ ಆ ರೀತಿ ಮುಸಲ್ಮಾನರು ಯಾರೋ ಒಬ್ರು ಮಾಡ್ತಾ ಇರುವಾಗ ಹೇಗೆ ನೋಡ್ಕೊಂಡು ಕೂತ್ಕೊಳ್ಳೋದು? ಯಾಕೆ ನಾವು ಅದೇ ಇಲಾಖೆಯಲ್ಲಿ ಇರಬೇಕು, ಅಧಿಕಾರದಲ್ಲಿ ಇರಬೇಕು, ಎಮ್ ಎಲ್ ಎ ಆಗಿರಬೇಕು? ಸಮಾಜದ ಒಂದು ಒಬ್ಬ ಅನ್ಯಾಯವನ್ನು ಪ್ರಶ್ನಿಸಿದವನನ್ನ ಜೈಲಿಗೆ ಹಾಕಿ ಮಾಡ್ತಾರಂತ ಹೇಳಿದ್ರೆ ಅದರ ಅರ್ಥ ಏನು? ನಾಳೆಯಿಂದ ಯಾರು ಆಡಳಿತ ನಡಿಬೇಕೀಗ? ಪುಂಡು ಪೋಖ್ರಿಗಳು ಇನ್ನೂ ಮೆರಿಬೇಕಾ, ಇನ್ನೂ ಮಿಂಚಬೇಕಾ? ಅವ್ರು ಎಲ್ಲಿದ್ದಾರೆ? ಇಷ್ಟ ಆಗುವಾಗ ಆ ಪೋಖ್ರಿಗಳು ಎಲ್ಲಿದ್ದಾರೆ? ಯಾರು ಅವ್ರನ್ನ ಕೇಳುವವರು? ಅವರ ಬಗ್ಗೆ ದೊಡ್ಡ ರಿಪೋರ್ಟೇ ಇದೆ. ಅವರು ಒಂದೆರಡು ಹೆಣ್ಮಕ್ಳ ಬಗ್ಗೆ ಅಲ್ಲ, ಹತ್ತಾರು ಹೆಣ್ಮಕ್ಳಿಗೆ ಈ ಸಮಸ್ಯೆ ಮಾಡೋದು ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಒಂದು ಕೇಸ್ ಆದ ತಕ್ಷಣ ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳುವವರು ಯಾರು? ಸೊ ಇದೆಲ್ಲವನ್ನ ಖಂಡಿಸಿ ರಾತ್ರೋರಾತ್ರಿ ಕೂತ್ಕೋತಾ ಇದ್ದೇವೆ. ಯಾಕಂದ್ರೆ ನಾವು ನಿನ್ನೆ ಕರೆದು ಮಾತಾಡಿಸಿ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆವು, ನೋಡುವ ಅಂತ ಹೇಳಿದ್ದೆವು. ಈಗ ಇದೆಲ್ಲ ವಿಷಯವು ಒಂದೇ ಸರ್ತಿ ನಮಗೆ ಆಘಾತ ಆಗಿಬಿಟ್ಟಿದೆ ಹಿಂದೂ ಸಮಾಜಕ್ಕೆ. ಅದಕ್ಕೋಸ್ಕರ ತಕ್ಷಣ ನಾವು ಪ್ರತಿಭಟನೆ ಕೂತಿದ್ದೇವೆ. ನಮಗೆ ಈ ವಿಷಯದಲ್ಲಿ ನ್ಯಾಯ ಸಿಗಬೇಕು. ಇದು ರಾತ್ರಿ ಹಗಲಿನ ಪ್ರಶ್ನೆ ಅಲ್ಲ, ನಮ್ಮ ಸಮಾಜದ ರಕ್ಷಣೆ ಪ್ರಶ್ನೆ. ಒಂದು ಸರ್ಕಾರ ಚೇಂಜ್ ಆದ ತಕ್ಷಣ ಪುಂಡುಪೋಖ್ರಿಗಳು ಇತ್ತು ಇಷ್ಟು ಎದ್ದು ಹಾರ್ತಾರಂತ ಹೇಳಿದ್ರೆ ಅದರ ಅರ್ಥ ಏನು? ಇನ್ನು ಕೇಳದೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಮಗೇನಿದೆ? ನಮಗೆ ಯಾವ ನಿರ್ಬಂಧವೂ ಇಲ್ಲ. ನಮ್ಮ ಸಮಾಜದ ರಕ್ಷಣೆ ಹೊಣೆ ನಮ್ಮದೇ ಇದು. ನಾವು ಇದಕ್ಕೆ ಕೂತ್ಕೋತೇವೆ. ಇದಕ್ಕೆ ಎಲ್ಲಿವರೆಗೆ ಹೋರಾಡಬೇಕು ಅದು ನಮಗೆ ಗೊತ್ತಿದೆ. ಒಂದು ಹಂತಕ್ಕೆ ಇಲಾಖೆಯ ಬಗ್ಗೆ, ಕಾನೂನಿನ ಬಗ್ಗೆ ಎಲ್ಲವನ್ನು ಗೌರವ ಇಟ್ಟುಕೊಂಡು ತಾಳ್ಮೆಯಿಂದ ಕೇಳ್ಕೊಂಡು ಬಂದಿದ್ದೇವೆ. ಈ ಅನ್ಯಾಯವನ್ನು ಇನ್ನು ಸಹಿಸ್ಲಿಕ್ಕೆ ಆಗುವುದಿಲ್ಲ. ಸೊ ಅದ್ರ ವಿರುದ್ಧ ಹೋರಾಟ ಕೂತಿದ್ದೇವೆ. ಸಂಬಂಧಪಟ್ಟ ಎಲ್ಲರ ಹೇಳಿಕೆಗಳನ್ನ, ವಿವರಗಳನ್ನ ಸ್ಟೇಷನ್ಗೆ ಒದಗಿಸ್ತೇವೆ, ಇಲಾಖೆಗೆ ಒದಗಿಸ್ತೇವೆ. ಅದರ ಅನ್ಯಾಯವನ್ನ ನೋಡ್ತಾ ಮಾತ್ರ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಯಾವುದೂ ಇಲ್ಲ. ಅದಕ್ಕೋಸ್ಕರ ಈ ದಿಢೀರ್ ಪ್ರತಿಭಟನೆಯನ್ನು ನಿರ್ಧಾರ ಮಾಡಿದ್ದೇವೆ. ಹಿಂದೂ ಸಮಾಜದ ಮೇಲೆ ನಿರಂತರ ಒಂದಲ್ಲ ಒಂದು ರೀತಿಯ ದಾಳಿ ಆಗ್ತಾ ಇರೋದು, ಅದು ಗೋಹತ್ಯೆ, ಗೋಕಳ್ಳತನದಿಂದ ಹಿಡಿದು ಲವ್ ಜಿಹಾದಿನವರೆಗೆ. ಇದರಲ್ಲಿ ಅಗ್ರೆಸಿವ್ ಆಗಿ ಹಿಂದೂಗಳ ಮೇಲೆ ತಗೊಳ್ಳುವಂತ ಕ್ರಮಗಳು ಅದೇ ರೀತಿ ಅಪೋಸಿಟ್ ಆಗಿ ಕಾಣ್ತಾ ಇಲ್ಲ. ನಮಗೆ ಸ್ಪಷ್ಟ ಕಂಡು ಬಿಡ್ತದೆ, ಒತ್ತಡಕ್ಕೆ ಬೀಳ್ತಾ ಇದ್ದೀರಿ ಅಂತೇಳಿ ಹೇಳಿ. ಆದ್ರೆ ಇದರಲ್ಲಿ ನಮ್ಮೆಲ್ಲರ ಜವಾಬ್ದಾರಿ, ಒಂದು ಹಿಂದೂ ಸಮಾಜ ಜವಾಬ್ದಾರಿ. ಲವ್ ಜಿಹಾದಿಗೆ ಬಿದ್ದ ಮೇಲೆ ಆ ಸುಳಿಯಿಂದ ಯಾರೂ ಹೊರಗೆ ತರ್ಲಿಕ್ಕೆ ಆಗುದಿಲ್ಲ ಅಂತ ಪರಿಣಾಮವನ್ನು ಇಡೀ ಸಮಾಜ ಅನುಭವಿಸ್ತಾ ಇದೆ. ಅದಕ್ಕೆ ಸಂಘಟನೆಯವರು ತೀರ್ಮಾನ ತಗೊಂಡಿದ್ದಾರೆ. ಈ ಘಟನೆಯ ತಕ್ಷಣ ಮೂರು ದಿವಸದಲ್ಲಿ ಅವರೀಗ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಿಲ್ಲೆಯನ್ನು ಕೇಂದ್ರವಾಗಿರಿಸಿ ಲವ್ ಜಿಹಾದ್ ಎಲ್ಲಾ ಪ್ರಕರಣಗಳು ಬೆಳಕಿಗೆ ತಂದು ಅದನ್ನ ಪರಿಹಾರ ಮಾಡಬೇಕು. ಇದಕ್ಕೆ ಸಮಾಜವೂ ಅಲರ್ಟ್ ಆಗಬೇಕು, ಇಲಾಖೆಯೂ ಒಪ್ಪಿಗೆ. ಇದರಲ್ಲಿ ಇಲಾಖೆಯಲ್ಲಿ ಇದನ್ನ ಅದ್ರ ಬೆನ್ನಿ ನಿಲ್ತಾರೆ, ಸಪೋರ್ಟ್ ಮಾಡ್ತಾರೆ, ನಾನು ಒಪ್ಪುದಿಲ್ಲ. ಯಾಕಂದ್ರೆ ಇದೆಲ್ಲರ ಫ್ಯಾಮಿಲಿಯ ಕುಟುಂಬದ ವಿಷಯ ಇದು. ಎಲ್ಲರೂ ನುಂಗಿಕೊಂಡಿರ್ತಾರೆ. ಹೊರಗೆ ಹೇಳಿದ್ರೆ ಮರ್ಯಾದೆ ಹೋಗ್ತದೆ, ಒಳಗಡೆ ಬೆಂಕಿ ಬಿದ್ದಿರ್ತದೆ. ಇದನ್ನ ಎಲ್ಲರೂ ಅನುಭವಿಸ್ತಾ ಇರುವಂತದ್ದು. ಇದನ್ನು ಸಮಾಜ ಮತ್ತು ಇಲಾಖೆ ಎರಡೂ ಸೇರಿ ಇದನ್ನು ಎದುರಿಸಬೇಕಾಗ್ತದೆ, ಸರಿ ಮಾಡಬೇಕಾಗ್ತದೆ. ಇದು ಸಮಾಜದ ಪಿಡುಗು. ಇದು ಇದೇನೋ ಕಮ್ಯುನಲ್ ಕ್ರಿಮಿನಲ್ ಎಂತದೂ ಅಲ್ಲ, ಇದು ಸಮಾಜದ ಪಿಡುಗು. ಇದು ಇದು ನಾಳೆ ಯಾರ ಮನೆ ಮಕ್ಕಳಿಗೂ ಬಂದ್ರು ಬರ್ಬೋದು, ಯಾರ ಮನೆ ಸಂಸಾರಕ್ಕೆ ಬಂದ್ರು ಬರ್ಬೋದು. ಇದು ಲವ್ ಜಿಹಾದಿನ ದುಷ್ಪರಿಣಾಮ, ಇದರ ದುಸ್ಥಿತಿ ಇದೀಗ. ಇದಕ್ಕೆ ಸಂಘಟನೆ ಅನ್ನುವಂಥದ್ದು ಮೂರು ದಿವಸದಲ್ಲಿ ಅವರು ಸಮಯ ತಗೊಂಡಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಅದರ ಅವೇರ್ನೆಸ್ಗೋಸ್ಕರ ಹೋರಾಟವನ್ನು ಮಾಡ್ತಾರೆ. ಈ ಘಟನೆಯಲ್ಲಿ ಈ ಘಟನೆಯಲ್ಲಿ ಭಾರಿ ದುರದೃಷ್ಟಕರ, ದುಃಖಕರ ಏನು ಕೇಳಿದ್ರೆ, ಆದ ಘಟನೆಯನ್ನ ಒಂದು ಸೈಡಿಗೆ ತಗೊಂಡು ಹೋಗಿ ಎದುರುಗಡೆಯಿಂದ ಅವ್ರ ತಾಯಿಯವ್ರ ಕೃಪಾ ಅವ್ರ ಕಂಪ್ಲೇಂಟ್ ಕೊಟ್ಟ ಪ್ರಕಾರ ಎದುರುಗಡೆಯವರನ್ನ ಕರ್ಕೊಂಡು ಬಂದು ಕಂಪ್ಲೇಂಟ್ ಕೊಡಿಸಿ ನಮ್ಮ ಹತ್ರ ಫೋರ್ಸ್ ಮಾಡಿಸಿ ಅವರನ್ನ ಅರೆಸ್ಟ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಅವರ ದೂರು. ನಾವು ಹೇಳ್ತಾ ಇರೋದು ಅವರ ಸ್ವರಕ್ಕೆ ನಾವು ಬೆನ್ನಿಗೆ ನಿಲ್ತಾ ಇದ್ದೇವೆ. ಈಗ ನಮ್ಗಾಗ್ಬೇಕಾದ ಆ ಕೇಸಲ್ಲಿ ನ್ಯಾಯ ಸಿಗ್ಬೇಕು. ಎರಡನೇದು ಮೋಹನ್ ಅವರ ತಾಯಿ, ಮೋಹನ್ ಅನ್ನುವಂತ ವ್ಯಕ್ತಿ, ಮಹೇಶ್ ಅನ್ನುವಂತ ವ್ಯಕ್ತಿ, ಅವನು ತನ್ನ ಕಣ್ಣೆದುರಿಗೆ ಆಗ್ತಾ ಇರುವ ಅನ್ಯಾಯವನ್ನ ತಡಿಲಿಕ್ಕೆ ಹೋದವನು, ಅದಕ್ಕೆ ಬುದ್ಧಿ ಹೇಳ್ದವ. ಅವನನ್ನು ಏಕಾಏಕಿ ಅಪರಾಧಿ ಮಾಡಿ ಒಳಗಾಕಿ ರಾತ್ರೋರಾತ್ರಿ ತಂದು ಕೂಡಿ ಹಾಕಿ ಎಲ್ಲವನ್ನೂ ಮಾಡಿದ್ದೀರಿ. ಆದ್ರೆ ಈಗ ಒಂದ್ಸರ್ತಿ ಎಲ್ಲರ ಒಪ್ಪಿಗೆ ಪ್ರಕಾರ ನಾಳೆ ಕಾನೂನಿನಲ್ಲಿ ವಿನಾಯಿತಿ ತರುವಂತ ಅವಕಾಶಗಳನ್ನು ಹುಡುಕಿ ಮಾತಾಡಿ ಎದುರುಗಡೆ ಕೇಸ್ ಕೊಟ್ಟದ್ದನ್ನ ಅದನ್ನು ತಗೊಂಡು ನೀವೊಂದು ಸಾಲ್ವ್ ಮಾಡಿ ಕೊಡ್ತಾ ಅಂತ ಹೇಳಿದ್ದೀರಿ. ಅದನ್ನ ಕಾರ್ಯಕರ್ತರು ಒಪ್ಪಿದ್ದಾರೆ. ನಿಮಗೆ ಎಷ್ಟೊತ್ತು ಸಮಯ ಬೇಕು, ಎಷ್ಟೊತ್ತಿನೊಳಗೆ ಮಾಡಿ ಕೊಡ್ತೀರಿ ಅನ್ನೋದನ್ನು ಹೇಳಿದ್ದೇವೆ. ಸೊ ಈ ಎರಡೂ ಘಟನೆಯನ್ನ ಸದ್ಯಕ್ಕೆ ನಾವೇನ್ ಮಾಡ್ತಾ ಇದ್ದೇವೆ ಕೇಳಿದ್ರೆ ಇದನ್ನು ಮುಂದುವರಿಸ್ತಾ ಇದ್ದೇವೆ, ನಿಲ್ಲಿಸ್ತಾ ಇಲ್ಲ. ನಿಲ್ಲಿಸ್ತಾ ಇರುವುದು ಈ ಘಟನೆಗೆ ನೀವೊಂದೇನು ಲಾಯರ್ ನಮ್ಮ ಅಡ್ವೊಕೇಟ್ ಏನ್ ಮಾಡಿದ್ರು, ನೀವೇನು ಮಾತಾಡಿದ್ರಿ, ಲೀಗಲ್ ಏನ್ ಕನ್ಸಲ್ಟೆನ್ಸಿ ಆಗಿದೆ, ಅದಕ್ಕೆ ಮಾತಾಡಿದ್ದು ಮಾತ್ರ ಮಾತುಕತೆ ಮಾತ್ರ. ಇದನ್ನ ಯಾವುದನ್ನು ನಿಲ್ಲಿಸುವ ಪ್ರಶ್ನೆ ಇಲ್ಲ. ಈ ಹೋರಾಟಕ್ಕೋಸ್ಕರ ಮತ್ತೊಂದಕ್ಕೋಸ್ಕರ ಇನ್ಯಾವುದೋ ಅಧಿಕಾರಕ್ಕೋಸ್ಕರ ಇನ್ಯಾರು ಅಂಟಿಕೊಂಡಿಲ್ಲ. ನಾವು ಅನುಭವಿಸುವ ನೋವನ್ನು ಇವತ್ತು ಕಣ್ಣೆದುರಿಗೆ ತಂದಂತ ಘಟನೆ ಇದು. ಈ ಒಂದು ಘಟನೆ ಅನ್ನುವಂಥದ್ದು ಎಷ್ಟು ಮನೆಗಳಲ್ಲಿ ಬೆಂಕಿ ಬಿದ್ದಿದೆ ಅನ್ನೋದನ್ನು ಹೊರಗೆ ತಂದಿದೆ. ಸೊ ಈ ಘಟನೆಗೆ ನೀವೇನ್ ಮಾಡಿದ್ದೀರಿ, ಏನ್ ತಪ್ಪಾಗಿದೆ ಎಲ್ಲವೂ ಇವತ್ತು ಸಮಾಜದ ಎದುರುಗಡೆ ತೆಗೆದಿಟ್ಟಿದ್ದೇವೆ. ಇಲ್ಲದೆ ಇದ್ರೆ ಅದೇನೋ ತಪ್ಪು ಅಪರಾಧ ಅಂತೇಳಿ ಒಂದ್ ಸೈಡ್ ಹೋಗಿ ಆಗಿತ್ತು, ಸಂಜೆ ಒಳಗೆ ಅರೆಸ್ಟ್ ಆಗಿ ಆಗಿದೆ, ಕೇಳೋರಿಲ್ಲ ಅಂತ ಆಗಿ ಆಗಿತ್ತು. ಕೇಳಲಿಕ್ಕೆ ಇಡೀ ಇಷ್ಟು ದೊಡ್ಡ ಸಮಾಜ ಬಂದು ಕೂತಿದೆ ನಿಮ್ಮ ಎದುರುಗಡೆ. ಸೊ ನಾಳೆ ಅದಕ್ಕೇನ್ ಕ್ರಮ ಕೈಗೊಳ್ತೀರಿ ಅಂತೇಳಿ ನಮ್ಮ ಲಾಯರ್ ಹತ್ರ ನಮ್ಮ ಕಾರ್ಯಕರ್ತರು ಹೇಳಿದ್ದೀರಿ, ಅದ್ರ ಪ್ರಕಾರ ನೀವು ನಡ್ಕೊಳ್ಳಿ. ನಾವು ಸಂಘಟನೆಯವರು ಸಮಾಜ ಏನ್ ದಾರಿ ತಪ್ತಾ ಇದೆ ಅದಕ್ಕೇನ್ ಮಾಡ್ತೇವೆ, ಅದಕ್ಕೋಸ್ಕರ ದೊಡ್ಡ ಪ್ರಮಾಣದಲ್ಲಿ ಮೂರು ದಿವಸದಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳೋದನ್ನ ಸಂಘಟನೆ ಮಾಡ್ತಾ ಇದೆ. ಸೊ ಇಲ್ಲಿಗೆ ಹೋರಾಟ ನಿಲ್ಲಿಸುವ ಪ್ರಶ್ನೆ ಅಲ್ಲ, ನಾಳೆಯಿಂದ ಮತ್ತೆ ಮುಂದುವರಿಸ್ತಾ ಇದ್ದೇವೆ. ಜಿಲ್ಲೆಯ ಎಲ್ಲಾ ಶಾಸಕರು ಫೋನ್ ಮಾಡಿದ್ರು, ಒಂದು ಈಗಲೇ ಬರ್ತೇವೆ, ಇಲ್ಲ ದೊಡ್ಡ ಪ್ರಮಾಣದಲ್ಲಿ ನಾಳೆ ಅಥವಾ ನಾಡದಲ್ಲಿ ನಾವು ಸೇರಿಸುವ ಅದೊಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವ ಅಂತ ಹೇಳಿದ್ದಾರೆ. ಸೊ ಸಂಘಟನೆ ತೀರ್ಮಾನ ಮೂರು ದಿವಸ ಅಂತ ಆದ್ರಿಂದ ನಾವೆಲ್ಲರೂ ಅದಕ್ಕೆ ಸೇರ್ಕೊಳ್ಳುವವರಿದ್ದಾರೆ. ಸೊ ಅಷ್ಟು ದಿನದ ಒಳಗೆ ಶನಿವಾರ ಆದಿತ್ಯವಾರ ಬಂದದ್ರಿಂದ ಕೋರ್ಟ್ ಮತ್ತೆ ಇದೆಲ್ಲವನ್ನು ಏನ್ ಮಾಡ್ಬೇಕನ್ನೋದನ್ನ ನೀವು ತೀರ್ಮಾನ ತಗೊಂಡು ಬಂದು ನೀವು ಆ ವ್ಯವಸ್ಥೆ ಬರುವುದ್ರೊಳಗೆ ನೀವು ಒಂದು ತೀರ್ಮಾನಕ್ಕೆ ಬಂದಿರಬೇಕು. ಆಗಿರುವ ತಪ್ಪನ್ನು ಸರಿ ಮಾಡಿ, ಯಾರಿಗೆ ಅಪರಾಧಿಗಳು ತಪ್ಪಿಸಿಕೊಂಡಿದ್ದಾರೆ ಅವರನ್ನು ಕ್ರಮ ಕೈಗೊಳ್ಳುವಂತ ಮಾತೇನು ಕೊಟ್ಟಿದ್ದೀರಿ ಅದನ್ನ ಪ್ರಕಾರ ಉಳಿಸ್ಕೊಳ್ಳಿ. ಕಾರ್ಯಕರ್ತರೆಲ್ಲರ ಪರವಾಗಿ ಅವ್ರು ಎಲ್ಲಿ ಆದ್ರೂ ನಮ್ಮನ್ನ ಯಾರು ಕೇಳುವವರಿಲ್ಲ, ನಮ್ಮನ್ನ ಯಾರು ಕೇಳದವರಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜೊತೆಗೆ ಅದು ಎಷ್ಟೊತ್ತಿಗೂ ರಸ್ತೆ ಮೇಲೋ ದಾರಿ ಮೇಲೋ ಎಲ್ಲಿ ಎದುರುಗಡೆ ಬಂದು ನಿಂತ್ಕೊಳ್ಳಿಕ್ಕೂ ನಾವೆಲ್ಲರೂ ತಯಾರಾಗಿರುವವರು. ಕರಾವಳಿ ಇದರಿಂದ ಹೊರತಲ್ಲ, ಯಾರೊಬ್ಬರಿಂದ ಡಿಪೆಂಡ್ ಅಲ್ಲ, ಯಾವ ವ್ಯವಸ್ಥೆಯಿಂದ ಡಿಪೆಂಡ್ ಅಲ್ಲ. ನಾವು ಕಾರ್ಯಕರ್ತರು ಉಳಿಸ್ಕೊಂಡದ್ದು ಈ ಕರಾವಳಿ ಜಿಲ್ಲೆನ, ಏನು ಕರಾವಳಿಯ ಕಾರ್ಯಕರ್ತರು ಉಳಿಸ್ಕೊಂಡಂತ ವ್ಯವಸ್ಥೆ ಇದು. ಸೊ ಕಾರ್ಯಕರ್ತರಿಗೋಸ್ಕರ ಇಲ್ಲಿ ಕೂತಿದ್ದೇವೆ. ಇನ್ನು ಮೂರು ದಿವಸದೊಳಗಡೆ ನೀವು ಹೇಳಿದಂತ ಎಲ್ಲಾ ವ್ಯವಸ್ಥೆಗಳನ್ನು ಕಾಯ್ತೇವೆ. ಇಲ್ಲದೆ ಇದ್ರೆ ಮತ್ತೆ ಕಾರ್ಯಕರ್ತರು ರಸ್ತೆಗಿಳಿತೇವೆ. ಕರೆಕ್ಟ್ ಅಲ್ವಾ ಅದನ್ನ? ಎಸ್, ಓಕೆ ಆಗಿದೆ.
बोलो भारत माता की।